ಸ್ವಾತಂತ್ರ್ಯ ಪೂರ್ವದ ದಿನಗಳು ಅವು ಸ್ವಾತಂತ್ರ್ಯ ಪೂರ್ವದ ದಿನಗಳು. ದೇವಾಯ ತಸ್ಮೈ ನಮಃ ಎಂದುಕೊಂಡಿದ್ದ ದಿನಗಳಲ್ಲ ಅವು. ಅವು ದೇವಾಯ ತಸ್ಮೈ ನಮಃ ಎಂದುಕೊಂಡಿದ್ದ ದಿನಗಳಲ್ಲ, ಅವು ರಾಷ್ಟ್ರಾಯ ತಸ್ಮೈ ನಮಃ ಎಂದುಕೊಂಡಿದ್ದ ದಿನಗಳು. ಅವು ರಾಮಾಯ ರಾಮಭದ್ರಾಯ ಎಂದುಕೊಂಡಿದ್ದ ದಿನಗಳಲ್ಲ, ಅವು ರಾಷ್ಟ್ರಾಯ ರಾಷ್ಟ್ರಭದ್ರಾಯ ಎಂದುಕೊಂಡಿದ್ದ ದಿನಗಳು. ಅವು ವಂದಿ ಮಾಗಧರ ದಿನಗಳಲ್ಲ, ಅವು ವಂದಿ ಮಾಗಧರ ದಿನಗಳಲ್ಲ, ಅವು ವಂದೇ ಮಾತರಂ ವಂದೇ ಭಾರತಂ ಎಂದು ಹೇಳಿಕೊಂಡಿದ್ದ ದಿನಗಳು. ಅವು ಅವರಿವರಿಗೆ ಜೈ ಹೋ ಎಂದು ಹೇಳಿಕೊಂಡಿದ್ದ ದಿನಗಳಲ್ಲ, ಅವು ಭಾರತ ಮಾತೆಗೆ ಜೈ ಮತ್ತು ಜೈ ಹೋ ಹೇಳಿಕೊಂಡಿದ್ದ ದಿನಗಳು. ಆಗ ಭಾರತದ ಪ್ರತಿಯೊಬ್ಬರೂ ಆಪಾದಮಸ್ತಕ ಭಾರತೀಯರಾಗಿದ್ದರು, ಅವರು ರಾಷ್ಟ್ರಭಕ್ತರಾಗಿದ್ದರು. ಯಾರೊಬ್ಬರೂ ರಾಷ್ಟ್ರಭಕ್ತಿಯ ಗುತ್ತಿಗೆಯನ್ನು ಹಿಡಿದುಕೊಂಡಿರಲಿಲ್ಲ. ಬಡವ, ಬಲ್ಲಿದ, ಪಂಡಿತ, ಪಾಮರ, ಅಕ್ಷರಸ್ಥ, ಅನಕ್ಷರಸ್ಥ ಎಲ್ಲರಲ್ಲೂ ದೇಶಭಕ್ತಿ ಓತಪ್ರೋತವಾಗಿ ತುಂಬಿಕೊಂಡಿತ್ತು. ಇದಕ್ಕೆ ಉದಾಹರಣೆಯಾಗಿ ಇಲ್ಲೊಂದು ಪ್ರಸಂಗವಿದೆ. ಇದನ್ನು ಭಾರತದ ದಿವಂಗತ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳವರ ಬಾಯಿಯಿಂದಲೇ ಕೇಳಿ, ಅವರ ಮುಖದಿಂದಲೇ ಕೇಳಿ, ಅವತ್ತಿನ ಜನಗಳು ಏನು ಎತ್ತ ಹೇಗಿದ್ದರು ಎಂಬುದನ್ನು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹೇಳುತ್ತಾರೆ, ಅವತ್ತಿನ ಆ ದಿನಗಳಲ್ಲಿ ನಾನು ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರೀಯ ಚೇತನ ಅಭಿಯಾನದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದೆ. ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೆ. ನನ್ನ ತನುಮನಗಳೆಲ್ಲ ದೇಶ ಸೇವೆಗಾಗಿ ತಹತಹಿಸುತ್ತಿದ್ದವು. ನನ್ನ ಮನಸ್ಸೆಲ್ಲ ದೇಶಭಕ್ತಿಗಾಗಿ ಹಂಬಲಿಸುತ್ತಿತ್ತು. ಅದಕ್ಕೆಲ್ಲ ಪ್ರೇರಣೆ ಗಾಂಧೀಜಿ. ಅದಕ್ಕೆಲ್ಲ ಪ್ರೇರಣೆ ಗಾಂಧೀಜಿ. ನಾನು ಅವರ ಆದೇಶದಂತೆ ದೇಶದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಅಲ್ಲಿನ ಜನಗಳಿಗೆ ವಿದೇಶಿ ಬಟ್ಟೆ ಮತ್ತು ವಸ್ತುಗಳನ್ನು ಬಹಿಷ್ಕರಿಸೋದಕ್ಕೆ ಮತ್ತು ಖಾದಿ ಬಟ್ಟೆ ಮತ್ತು ದೇಸಿ ವಸ್ತುಗಳನ್ನು ಬಳಸೋದಕ್ಕೆ ಪ್ರೇರೇಪಿಸುತ್ತಿದ್ದೆ, ಪ್ರೋತ್ಸಾಹಿಸುತ್ತಿದ್ದೆ, ಪ್ರೇರೇಪಿಸುತ್ತಿದ್ದೆ ಮತ್ತು ಪ್ರೋತ್ಸಾಹಿಸುತ್ತಿದ್ದೆ. ಅದಕ್ಕಾಗಿ ನಾನು ಅವತ್ತು ಘರ್ ಘರ್ ಗಲಿ ಗಲಿ ಸುತ್ತುತ್ತಿದ್ದೆ. ಮನೆ ಮನೆಗೆ, ಬೀದಿ ಬೀದಿಗೆ ಹೋಗಿ ಜನರನ್ನು ಸ್ವಾತಂತ್ರ್ಯ ಸಮರದಲ್ಲಿ ಪಾಲ್ಗೊಳ್ಳಲು ಒತ್ತಾಯಿಸುತ್ತಿದ್ದೆ. ತುಂಬ ಜನ ಯುವಕರು ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಲು ಉತ್ಸಾಹವನ್ನು ತೋರುತ್ತಿರಲಿಲ್ಲ, ಹಿಂದೇಟು ಹಾಕುತ್ತಿದ್ದರು. ಅವರನ್ನು ನಾನು ಉತ್ಸಾಹಿಸುತ್ತಿದ್ದೆ. ಅದಾಗಲೇ ನಮ್ಮ ದೇಶದ ಜನ ಬ್ರಿಟಿಷರ ಗುಲಾಮಗಿರಿಗೆ ಹೊಂದಿಕೊಂಡು ಬಿಟ್ಟಿದ್ದರು. ನಾನೇನಾದರೂ ಅವರಿಗೆ ತಿಳುವಳಿಕೆ ಹೇಳಲು ಹೋದರೆ, ನಮ್ಮ ಅದೃಷ್ಟದಲ್ಲಿ ಇದ್ದ ಹಾಗೆ ಆಗುತ್ತದೆ ಬಿಡಿ ಸ್ವಾಮಿ, ನಮ್ಮ ಅದೃಷ್ಟದಲ್ಲಿ ಇದ್ದ ಹಾಗೆ ಆಗುತ್ತದೆ ಬಿಡಿ ಸ್ವಾಮಿ ಎಂದು ಅದೃಷ್ಟವಾದದ ಮುಂದೆ ಮಂಡಿಯೂರಿ ಬಿಡುತ್ತಿದ್ದರು. ಅದೃಷ್ಟವಾದ, ಅವಕಾಶವಾದ ಮತ್ತು ಸಾವಕಾಶವಾದ. ಅದೃಷ್ಟವಾದ, ಅವಕಾಶವಾದ ಮತ್ತು ಸಾವಕಾಶವಾದ ಈ ದೇಶದ ಮೂರು ಬಹುದೊಡ್ಡ ಪಿಡುಗುಗಳು. ಈ ದೇಶದ ಮೂರು ಬಹುದೊಡ್ಡ ಪಿಡುಗುಗಳು. ನಮ್ಮ ದೇಶದಲ್ಲಿ ಬಹುತೇಕ ಜನಗಳಿಗೆ ರಾಷ್ಟ್ರಕ್ಕಿಂತಲೂ ಅವರ ದೈನಂದಿನ ಗಂಜಿ ಮತ್ತು ಅವರ ದೈನಂದಿನ ಜೀವನ ತುಂಬ ಮುಖ್ಯವೆನಿಸಿಕೊಂಡು ಬಿಟ್ಟಿದೆ. ಉಪ್ಪು, ನೀರು, ಅನ್ನ, ಗಂಜಿ ಸಿಕ್ಕರೆ ಸಾಕು, ಅವರು ಬೇರಾವುದಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇದು ಕಾರಣ ಈ ದೇಶದಲ್ಲಿ ಕೆಲವರು ಆಳಿಕೊಂಡಿದ್ದರೆ ಬಹುತೇಕರು ಆಕಳಿಸಿಕೊಂಡಿದ್ದಾರೆ. ಈ ಕಾರಣ ಈ ದೇಶದಲ್ಲಿ ಕೆಲವರು ಆಳಿಕೊಂಡಿದ್ದರೆ ಬಹುತೇಕರು ಆಕಳಿಸಿಕೊಂಡಿದ್ದಾರೆ. ಇಂಥ ಜನಗಳ ಮನೋಪರಿವರ್ತನೆ ಮಾಡುವುದು ತುಂಬ ಕಷ್ಟವಾಗಿತ್ತು. ಇಂಥವರ ಚಿತ್ತವನ್ನು ರಾಷ್ಟ್ರದತ್ತ ಎಳೆದು ತರೋದು ಅನಿವಾರ್ಯವೂ ಆಗಿತ್ತು. ಆದ್ದರಿಂದ ನಾನು ಮತ್ತು ಇನ್ನೂ ಹಲವಾರು ಸ್ವಾತಂತ್ರ್ಯ ಸೇನಾನಿಗಳು ಮಳೆ, ಗಾಳಿ, ಬಿಸಿಲು, ಚಳಿ ಎನ್ನದೆ ಮನೆ ಮನೆ ಸುತ್ತುತ್ತಿದ್ದೆವು. ನಮ್ಮ ನಿಘಂಟಿನಲ್ಲಿ ದಣಿವು, ಆಯಾಸ, ಸುಸ್ತು ಎಂಬ ಪದಗಳೇ ಇರಲಿಲ್ಲ. ಹಾಗೂ ಹೀಗೂ ಈ ಮಧ್ಯದಲ್ಲಿ ಕೆಲವು ರಾಷ್ಟ್ರಭಕ್ತ ಚೇತನಗಳನ್ನು ಕಂಡಾಗ ತುಂಬ ಖುಷಿಯಾಗುತ್ತಿತ್ತು. ನಕಾರಾತ್ಮಕ ವಾತಾವರಣದಲ್ಲಿಯೂ ಕೆಲವು ಸಕಾರಾತ್ಮಕ ಮನಸ್ಸುಗಳನ್ನು ಕಂಡಾಗ ಮತ್ತು ಅಂಥವರನ್ನು ಭೇಟಿಯಾದಾಗ ಇನ್ನೇನು ಸ್ವಾತಂತ್ರ್ಯ ಸಿಕ್ಕೇ ಬಿಟ್ಟಿತು ಎನಿಸಿಬಿಡುತ್ತಿತ್ತು.